ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮಡಿಕೇರಿಗೆ ಹೋಗ್ತಾಯಿದ್ವಿ. ನೈಟ್ ಟ್ರಾವೆಲ್ ಮಾಡಿದ್ವಿ. Three o'clock Madikeri reach ಆಗಿದ್ದೀವಿ. ನಾವಿವಾಗ ಅಬ್ಬಿ ಫಾಲ್ಸ್ಗೆ ಹೋಗ್ತಾಯಿದ್ದೀವಿ. ಆ ಫಾಲ್ಸ್ಗೆ ಎಲ್ಲರೂ ನಡ್ಕೊಂಡು ಹೋಗ್ತಿದ್ವಿ. ಫುಲ್ಲು ಸರೌಂಡಿಂಗ್ ಎಲ್ಲ ಸೂಪರಾಗಿದೆ ಪ್ಲೇಸ್ ಮಾತ್ರ. ಕಾಫಿ ಪ್ಲ್ಯಾಂಟು ಎಲ್ಲ ಸೂಪರಾಗಿದೆ. ನನಗಂತೂ ನೇಚರ್ ಅಂತೂ ತುಂಬಾ ಇಷ್ಟ ಆಯಿತು. ಇದೇ ಥರ ಸುತ್ತಾಡ್ಕೊಂಡು ಇದ್ಬಿಡೋಣ ಅಂತ ಅನಿಸುತ್ತೆ ನೋಡ್ಕೊಂಡು ನೋಡ್ತಾ ಇದ್ದರೆ. ಇವಾಗ ಒಂಬೆ ಫಾಲ್ಸ್ಗೆ ಸಿಕ್ತು. ಒಂದು ಅರ್ಧ ಕಿಲೋಮೀಟರ್ ನಡ್ಕೊಬರ್ಬೇಕು ಅಲ್ಲಿ ಟಿಕೆಟ್ ಇಸ್ಕೊಂಡು. ತುಂಬ ಚೆನ್ನಾಗಿದೆ, ಆದರೆ ಕೆಳಗಡೆ ಮಾತ್ರ ಬಿಡಲ್ಲ. ನಾವು ಸ್ವಲ್ಪ ಪೋಸ್ ಕೊಟ್ಕೊಂಡು ನಿಂತ್ಕೊಂಡು ಒಂದು ಪೋಸ್ ಕೊಡೋಣ, ನಮ್ಮದು ಒಂದಿರಲಿ ಅಂದ್ಕೊಂಡು. ಕೆಳಗಡೆ ಮಾತ್ರ ಯಾರನ್ನೂ ಬಿಡಲ್ಲ. ಕೆಳಗಡೆ ಬಿಟ್ಟಿದ್ರಂತೂ ಇನ್ನೂ ಸಖತ್ತಾಗಿ ಮಜಾ ಮಾಡ್ಬೋದಿತ್ತು. ನೆಕ್ಸ್ಟು ಇದೆಲ್ಲ ನೋಡಾದ್ಮೇಲೆ ಜಿಪ್ ಲೈನ್ಗೆ ಹೋಗೋಣ ಅಂತ ಬಂದ್ವಿ. ನಾನು ಹೋಗಲ್ಲ ಹೋಗಲ್ಲ ಅಂತ ಹೇಳಿದೆ. ಆದರೂ ಒಂದು ಸಲ ಆದರೂ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡು ಬಂದೆ. ಅವರು ಏನೋ ಕನ್ ಅವ್ರು ಹಿಂದಿಲಿ ಹೇಳ್ತಿದ್ರು, ನಂಗೆ ಅರ್ಥ ಆಗ್ತಿಲ್ಲ. ಸುಮ್ಮನೆ ನಾನು ಅದೇ ಥರ ಇದ್ದೆ. ಅವ್ರಂತೂ ಹಿಂದೆ ತಲೆ ಎಳೆದು ಎಳೆದು ನಂಗೆ ಬೇಜಾರಾಗ್ಬಿಡ್ತು.
ಬಾಡಿ ಪೀಚೆ ಲೂಸ್ ಬಿಡಿ, ಹಿಂದ್ಗಡೆ ಬಿಡಿ ಅಂತ.
ಆಮೇಲೆ ಏನಿಲ್ಲ, ಸ್ಟಾರ್ಟಿಂಗಲ್ಲಂತೂ ಭಯ ಆಗ್ತಿತ್ತು. ಹೋಗ್ತಾ ಹೋಗ್ತಾ ಫುಲ್ ಫೀಲ್ ಮಾಡ್ಕೊಂಡು ಹೋಗ್ತಾಯಿದ್ದೆ. ಆದರೂ ನೀವು ಒಂದ್ಸಲ ಟ್ರೈ ಮಾಡಲೇಬೇಕು. ಫಾಲ್ಸ್ ಎಲ್ಲ ನೋಡಿಕೊಂಡು ಹೋಗಿದ್ದೆ ಸೆಕೆಂಡ್ ಪ್ಲೇಸ್ ಮಂಡಲ್ಪೇಟೆ ಅಂತ. ಇಲ್ಲಂತೂ ತುಂಬ ಚೆನ್ನಾಗಿತ್ತು. ಇಲ್ಲಿ ಸ್ವಲ್ಪ ದೂರ ಕಾರಲ್ಲಿ ಹೋಗಿ ಇನ್ನು ಸ್ವಲ್ಪ ದೂರ ಜೀಪಲ್ಲಿ ಹೋದ್ವಿ. ಕಾರ್ ಎಂಟ್ರಿ ಇರಲಿಲ್ಲ. ಮತ್ತು ಜೀಪಲ್ಲಿ ಕರ್ಕೊಂಡು ಬಂದಿದ್ದವ್ರು ಹೇಳ್ತಾಯಿದ್ರು, ಅಲ್ಲಿ ಆಟ ಆಡಿಸಿದ್ರಲ್ಲ ಆ ಮೂವಿ ಮತ್ತು ಮಕ್ಳಿಗೆಲ್ಲ ಸ್ಕೂಲ್ ಹೇಳ್ಕೊಡ್ತಿದ್ರಲ್ಲ ಆ ಮನೆ ಅವರೇ ತಯಾರು ಮಾಡಿದ್ದಂತೆ ಶೂಟಿಂಗೋಸ್ಕರ. ಅದಿಲ್ಲ, ನಾನೇ ಐತೇನೋ ಅಂತ ಅಂದ್ಕೊಂಡಿದ್ದೆ. ಮತ್ತು ನನ್ನ ನೇಚರ್ ಡೀಪಾಗಂದು ಮುಳುಗೋಗ್ಬಿಟ್ಟಿದ್ದೆ. ನಾವು ನಾಲ್ಕು ಜನ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೊಳ್ತಾಯಿದ್ವಿ.
ಸಾಕು.
ಹಾಯ್.
ಫಿಫ್ಟಿ ಮಿನಿಟ್ಸ್. ಓ, ನೀವು ಯೂಟ್ಯೂಬ್ ಹಾಕ್ತೀರಾ? ನನ್ಗೆ ಏನ್ ಮಾಡಬೇಕು ಅಂತ ಗೊತ್ತಾಯ್ತಾ ಇಲ್ಲ, ನನ್ಗೆ ಏನ್ ಮಾತಾಡಬೇಕು ಅಂತ ಗೊತ್ತಾಯ್ತಾ ಇಲ್ಲ, ನನ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಏ, ಇವ್ರಿಗೇನ್ ಮಾತಾಡ್ಬೇಕಂತ ಗೊತ್ತಾಯ್ತಿಲ್ವಂತೆ, ಏನ್ ಹೇಳೋದು?
ಇವೆಲ್ಲ ಹಾಕ್ಬಿಟ್ಟಿ ಗುರು, ಅಜೀಬ್ ಆಗೋಯ್ತದೆ.
ಅದೆಲ್ಲ ಇದು ಮಾಡ್ಬೋದು ಬಿಡೋದು.
ಅಯ್ಯಯ್ಯೋ. ಹಾ, ಓ, ಈ ತರ ಸ್ಟೈಲ್.
ಲಾಸ್ಟ್ ಫೈನಲ್ ಹಿಂಗ್ ಮಾಡಿ ಆಯ್ತು, ಹೋಗ್ಲಿ.
ಅವರು ಇನ್ನೊಂದು ವಿಷಯ ಹೇಳಿದ್ರು, ಇಲ್ಲಿಗೆ ಬಂದಿದ್ದರೆ ಮಾರ್ನಿಂಗ್ ಸನ್ರೈಸ್ ನೋಡೋಕ್ಕೆ ಮತ್ತು ಈವ್ನಿಂಗ್ ಸನ್ಸೆಟ್ ನೋಡೋಕ್ಕೆ ಬರಬೇಕಿತ್ತು. ನಾವು ಮಾರ್ನಿಂಗು ಹೋಗಿಲ್ಲ, ಈವ್ನಿಂಗು ಹೋಗಿಲ್ಲ, ಮಧ್ಯಾಹ್ನ ಹೋಗ್ಬಿಟ್ಟಿದ್ವಿ. ಬಟ್ ಅದು ಸ್ವಲ್ಪ ಮಿಸ್ ಮಾಡ್ಕೊಂಡು ಅಷ್ಟೇ ಟ್ರಿಪ್ದಷ್ಟೇ. ಇನ್ನು ಸೆಕೆಂಡ್ ಡೇದು ಹಾಕ್ತೀನಿ ಬೇಗನೆ. ನೀವು ನನ್ನ ನಾನು ಮಾಡಿರೋ ವಿಡಿಯೋ ನೋಡಿ ನಿಮ್ಗೆ ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Bye.